ವೀಕ್ಷಕರೇ ನಮಸ್ಕಾರ. ಭಾರತದ ಸಹಕಾರದಿಂದ, ಭಾರತದ ನೆರವಿನಿಂದ ಹಾಗೂ ಭಾರತೀಯ ಯೋಧರ ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯಗೊಂಡಂತಹ ಬಾಂಗ್ಲಾದೇಶ ಇವತ್ತು ಭಾರತದ ವಿರುದ್ಧ ಉದ್ದಟತನದ ಹೇಳಿಕೆಗಳನ್ನು ನೀಡತೊಡಗಿದೆ. ಭಾರತವನ್ನು ವಿಭಜಿಸುವ ಮಾತನ್ನು ಆಡತೊಡಗಿದೆ ಮತ್ತು ಬೆದರಿಕೆಯ ಮಾತು ಕೂಡ ಆಡತೊಡಗಿದೆ. ಚೀನಾ ಮತ್ತು ಪಾಕಿಸ್ತಾನದ ಕುಮ್ಮಕ್ಕಿಗೆ ಒಳಗಾಗಿರ್ತಕ್ಕಂಥ ಪುಟ್ಟ ಬಾಂಗ್ಲಾದೇಶ ಇವತ್ತು ವಿಶ್ವದ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿರುವ, ಅದೇ ರೀತಿ ವಿಶ್ವದ ಬಲಾಢ್ಯ ಮಿಲಿಟರಿಯಲ್ಲಿ ಒಂದಾಗಿರ್ತಕ್ಕಂಥ ಭಾರತದ ವಿರುದ್ಧ ಬಾಂಗ್ಲಾದೇಶ ಇವತ್ತು ಬೆದರಿಕೆಯ ಮಾತನಾಡುತ್ತಿರುವುದು ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಆತಂಕಕ್ಕೆ ಕೂಡ ಕಾರಣವಾಗಿದೆ. ನಿನ್ನೆ ಮೊನ್ನೆ ಅಷ್ಟೇ ಕಣ್ಣು ತೆರೆದಿರ್ತಕ್ಕಂಥ ಬಾಂಗ್ಲಾದೇಶ ಇವತ್ತು ಬಲಾಢ್ಯ ದೇಶದ ವಿರುದ್ಧ ಮಾತನಾಡುವುದಕ್ಕೆ ಕಾರಣವಾದರೂ ಏನು ಮತ್ತು ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿರುವ ಮೊಹಮ್ಮದ್ ಯೂನುಸ್ ಅವರು ನೀಡಿರ್ತಕ್ಕಂಥ ಹೇಳಿಕೆ ಎಲ್ಲೋ ಒಂದು ಕಡೆ ಭಾರತ ಗಂಭೀರವಾಗಿ ಪರಿಗಣಿಸಿದೆ. ಹಾಗಾದರೆ ಮೊಹಮ್ಮದ್ ಯೂನುಸ್ ಅವರು ಹೇಳಿರುವ ಹೇಳಿಕೆಯಾದರೂ ಏನು? ಭಾರತದಿಂದ ಸ್ವಾತಂತ್ರ್ಯಗೊಂಡು ಮತ್ತು ಭಾರತದ ನೆರವಿನಿಂದಲೇ ಇವತ್ತು ಸ್ವತಂತ್ರ ದೇಶವಾಗಿ ಉದಯಗೊಂಡಿರ್ತಕ್ಕಂಥ ಬಾಂಗ್ಲಾದೇಶ ಇವತ್ತು ಉದ್ದಟತನದ ಹೇಳಿಕೆಯನ್ನು ನೀಡತೊಡಗಿದೆ. ಅದೇನಪ್ಪ ಅಂದರೆ, ಭಾರತದಿಂದ ಈಶಾನ್ಯ ರಾಜ್ಯಗಳನ್ನು ಸಂಪರ್ಕಿಸುವ ಸಿಲಿಗುರಿ ಕಾರಿಡಾರ್ ಅನ್ನು ವಶಪಡಿಸಿಕೊಳ್ಳುವ ಬೆದರಿಕೆಯನ್ನು ಬಾಂಗ್ಲಾದೇಶ ಹಾಕತೊಡಗಿದೆ. ಅಂದರೆ ಭಾರತದ ಮುಖ್ಯ ಸ್ಥಾನದಿಂದ ಭಾರತದಿಂದ ಈಶಾನ್ಯ ರಾಜ್ಯಗಳನ್ನು ಸಂಪರ್ಕಿಸುವ, ಈಶಾನ್ಯದ 7 ರಾಜ್ಯಗಳನ್ನು ಸಂಪರ್ಕಿಸುವ ಪಶ್ಚಿಮ ಬಂಗಾಳದ ಸಿಲಿಗುರಿ ಕಾರಿಡಾರ್ ಅಂದರೆ ಈ ಕಾರಿಡಾರ್ ಏನಿದೆಯಲ್ಲ 20 ಕಿಲೋಮೀಟರ್ ಅಗಲವಿದೆ ಮತ್ತು ಈ ಕಾರಿಡಾರ್ಗೆ ಚಿಕನ್ ನೆಕ್ ಅಂತ ಕೂಡ ಕರೀತಾರೆ. ಯಾಕಂದ್ರೆ ಕೋಳಿಯ ಕುತ್ತಿಗೆ ತರ ಇರ್ತಕ್ಕಂಥ ಈ ಸಿಲಿಗುರಿ ಕಾರಿಡಾರ್ ಅನ್ನು ತಾವು ವಶಪಡಿಸಿಕೊಂಡು ಈ ಮತ್ತು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಆಡುತ್ತಿರುವುದು ಎಲ್ಲೋ ಒಂದು ಕಡೆ ಭಾರತ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿದೆ. ಭಾರತದ ಎದುರು ಯಾವುದಕ್ಕೂ ಸಮವಲ್ಲದಂಥ ಈ ಒಂದು ದೇಶ ಶತ್ರು ರಾಷ್ಟ್ರಗಳಾದ ಚೀನಾದ ಕುಮ್ಮಕ್ಕು ಇಲ್ಲಿ ಕೆಲಸ ಮಾಡತೊಡಗಿದೆ. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಮಹಮ್ಮದ್ ಯೂನಿಸ್ ಅವರು ನೀಡಿರ್ತಕ್ಕಂಥ ಈ ಹೇಳಿಕೆಗೆ ಅಸ್ಸಾಂನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಹೇಮಂತ್ ಬಿಶ್ವಾಸ್ ಶರ್ಮಾ ಅವರು ತಕ್ಕ ತಿರುಗೇಟನ್ನೇ ನೀಡಿದ್ದಾರೆ. ಈ ಒಂದು ಹೇಳಿಕೆಗೆ ಎಲ್ಲೋ ಒಂದು ಕಡೆ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರು ಕೂಡ ಮೌನಕ್ಕೆ ಶರಣಾಗಿದ್ದಾರೆ. ಹಾಗಾದರೆ ಹೇಮಂತ್ ಬಿಶ್ವಾಸ್ ಶರ್ಮಾ ಅವರು ನೀಡಿರ್ತಕ್ಕಂಥ ಹೇಳಿಕೆಯಾದರೂ ಏನು? ಮೊದಲನೇದಾಗಿ ಬಾಂಗ್ಲಾದೇಶ ಭಾರತದ ಕುರಿತು ಮಾತನಾಡೋದಕ್ಕಿಂತ ಮೊದಲು ಬಾಂಗ್ಲಾದೇಶ ತನ್ನಲ್ಲಿರ್ತಕ್ಕಂಥ ಎರಡು ದುರ್ಬಲ ಕಾರಿಡಾರ್ಗಳ ಬಗ್ಗೆ ಗಮನ ಹರಿಸುವುದು ಒಳಿತು ಅಂತ ಈ ಮೂಲಕ, ಈ ಒಂದು ಹೇಳಿಕೆ ನೀಡುವ ಮೂಲಕ ಬಾಂಗ್ಲಾದೇಶ ಸರ್ಕಾರಕ್ಕೆ ಒಂದು ಕಠೋರವಾದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಬಾಂಗ್ಲಾವನ್ನು ಬಗ್ಗು ಬಡಿಯುವುದಕ್ಕೆ ಬಾಂಗ್ಲಾ ಮೊದಲು ತನ್ನ ಭೌಗೋಳಿಕ ಕಾರಿಡಾರ್ಗಳನ್ನು ನೋಡ್ಕೋಬೇಕು, ತನ್ನ ಭೌಗೋಳಿಕ ಪ್ರದೇಶವನ್ನು ಮೊದಲು ಹತೋಟಿಯಲ್ಲಿಟ್ಕೋಬೇಕು. ಅದು ಬಿಟ್ಟು ಬೇರೆ ದೇಶಗಳ ಬಗ್ಗೆ ಕಣ್ಣಾಕಿದ್ರೆ ನಿಮ್ಮ ಎರಡು ದುರ್ಬಲ ಕಾರಿಡಾರ್ಗಳು ನಿಮ್ಮ ದೇಶದ ಭಾಗವಾಗಿ ಉಳಿಯುವುದಿಲ್ಲ ಎಂಬ ಸಂದೇಶವನ್ನು ಟ್ವೀಟ್ ಮೂಲಕ ಅವರು ಒಂದು ಪ್ರಕಟಿಸಿದ್ದಾರೆ. ಅಸ್ಸಾಂನ ಸಿಎಂ ಆಗಿರ್ತಕ್ಕಂಥ ಹೇಮಂತ್ ಬಿಶ್ವಾಸ್ ಶರ್ಮಾ ಅವರು. ವೀಕ್ಷಕರೇ, ಇಲ್ಲಿ ಪ್ರಮುಖವಾಗಿ ಹೇಳ್ಬೇಕಪ್ಪ ಅಂದ್ರೆ ಚೀನಾ ಮತ್ತು ಪಾಕಿಸ್ತಾನದ ಕುಮ್ಮಕ್ಕಿನಿಂದಾಗಿ ಬಾಂಗ್ಲಾದೇಶ ಇಂತಹ ಒಂದು ಉದ್ದಟದ ವರ್ತನೆ ತೋರುತ್ತಿದೆ. ಒಂದು ವೇಳೆ ಬಾಂಗ್ಲಾದೇಶ ಸಿಲಿಗುರಿ ಕಾರಿಡಾರ್ ಮೇಲೆ ಕಣ್ಣಾಕಿದ್ರೆ ಭಾರತಕ್ಕೆ ಇರುವ ಅವಕಾಶಗಳು ಏನಪ್ಪ ಅಂದ್ರೆ, ಅದು ಹೇಮಂತ್ ಬಿಶ್ವಾಸ್ ಶರ್ಮಾ ಅವರು ಹೇಳಿರುವ ಪ್ರಕಾರ, ಟ್ವೀಟ್ ಮತ್ತು ನಕ್ಷೆಯ ಪ್ರಕಾರ ಏನಪ್ಪ ಅಂದ್ರೆ, ಅದು ಬಾಂಗ್ಲಾದೇಶದ ಮೊದಲು ರಂಗಾಪುರ ಚಿಕ್ ಕಾರಿಡಾರ್ 80 ಕಿಲೋಮೀಟರ್ ಉದ್ದದ ಉತ್ತರ ಬಾಂಗ್ಲಾದೇಶದ ಕಾರಿಡಾರ್ ಆಗಿದೆ. ಇದು ದಕ್ಷಿಣದ ದಿನಾಜ್ಪುರದಿಂದ ನೈಋತ್ಯ ಗ್ಯಾರೋ ಬೆಟ್ಟಗಳವರೆಗೆ ಇದೆ. ಇಲ್ಲಿ ಒಂದು ತೊಂದರೆ ಮಾಡಿದ್ರೆ, ಈ ಒಂದು ಕಾರಿಡಾರ್ ಅನ್ನು ವಶಪಡಿಸಿಕೊಂಡ್ರೆ ಈ ವಿಭಾಗ ಅಂದ್ರೆ ರಂಗಾಪುರ ವಿಭಾಗವನ್ನು ಬಾಂಗ್ಲಾದೇಶದಿಂದ ಸಂಪೂರ್ಣವಾಗಿ ಪ್ರತ್ಯೇಕಿಸಬಹುದು. ಅದೇ ರೀತಿ ಬಾಂಗ್ಲಾದೇಶದ ಎರಡನೇ ಕಾರಿಡಾರ್ ಆಗಿರ್ತಕ್ಕಂಥ ಹಾಗೂ ಎರಡನೇ ಚಿಕನ್ ನೆಕ್ ಆಗಿರ್ತಕ್ಕಂಥ 28 ಕಿಲೋಮೀಟರ್ ಉದ್ದದ ಚಿತ್ತಗಾಂಗ್ ಕಾರಿಡಾರ್, ಇದು ದಕ್ಷಿಣ ತ್ರಿಪುರಾದಿಂದ ಬಂಗಾಳ ಕೊಲ್ಲಿವರೆಗೆ ಇದೆ. ಈ ಕಾರಿಡಾರ್ ಭಾರತದ ಚಿಕನ್ ನೆಕ್ಕಿಗಿಂತ ಸಣ್ಣದಾಗಿದೆ. ಒಂದು ವೇಳೆ ಭಾರತ ಇದರ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡ್ರೆ ಬಾಂಗ್ಲಾದೇಶದ ಆರ್ಥಿಕ ರಾಜಧಾನಿ ಆಗಿರ್ತಕ್ಕಂಥ ಚಿತ್ತಗಾಂಗ್ ಮತ್ತು ರಾಜಕೀಯ ರಾಜಧಾನಿ ಆಗಿರ್ತಕ್ಕಂಥ ಢಾಕಾ ನಡುವಿನ ಏಕೈಕ ಕೊಂಡಿ ಕೂಡ ರದ್ದಾಗಲಿದೆ, ಸ್ಥಗಿತವಾಗಲಿದೆ. ಆವಾಗ ನೀವು ಏನ್ ಮಾಡ್ತೀರಿ? ದೊಡ್ಡ ವಿಶ್ವದ ಬಲಿಷ್ಠ ದೇಶವಾಗಿರ್ತಕ್ಕಂಥ ಭಾರತ ವಿರುದ್ಧ ಹೇಳಿಕೆ ನೀಡುವುದಕ್ಕಿಂತ ಮುಂಚೆ ಮೊದಲು ನಿಮ್ಮ ದುರ್ಬಲವಾಗಿರ್ತಕ್ಕಂಥ ಎರಡು ಕಾರಿಡಾರ್ಗಳನ್ನು ನೋಡಿಕೊಳ್ಳಿ. ಒಂದು ವೇಳೆ ಭಾರತ ದಾಳಿ ಮಾಡೋಕ್ಕೆ ನಿಂತ್ರೆ ಬಾಂಗ್ಲಾದೇಶ ಯಾವುದೇ ಕಾರಣಕ್ಕೂ ಸವಾಲಾಗಲಾರದು. ಬಾಂಗ್ಲಾ ಮತ್ತು ತುಂಡು ತುಂಡಾಗಿ ಆಗುವುದು ಗ್ಯಾರಂಟಿ ಎಂಬ ಸಂದೇಶವನ್ನು ಅಸ್ಸಾಂನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಹೇಮಂತ್ ಶರ್ಮಾ ಬಿಶ್ವಾಸ್ ಅವರು ಇಂಥ ಹೇಳಿಕೆ ನೀಡಿದ್ದಾರೆ, ಅದು ಟ್ವಿಟರ್ ಮೂಲಕ. ಹಾಗಾದ್ರೆ ಬಾಂಗ್ಲಾದೇಶದ ಇಂಥ ವರ್ತನೆಗೆ ಕಾರಣವಾದರೂ ಏನು? ವೀಕ್ಷಕರೇ, ಪ್ರಮುಖವಾಗಿ ಏಷ್ಯಾದಲ್ಲಿ ಮತ್ತು ಜಾಗತಿಕ ಮಟ್ಟದಲ್ಲಿ ಭಾರತ ತನ್ನ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುತ್ತಿದೆ ಮತ್ತು ವಿಶ್ವದ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಭಾರತ ಉದಯವಾಗಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ಸೂಪರ್ ಪವರ್ ಕಂಟ್ರಿ ಆಗೋದು ಅಂತೂ ನಿಶ್ಚಿತ.
ಇದು ಈ ಒಂದು ಅಂಶ ಚೀನಾಕ್ಕೆ ನಿದ್ದೆಗೆಡುವಂತೆ ಮಾಡಿದೆ. ಹೀಗಾಗಿ ಭಾರತದ ಸುತ್ತಮುತ್ತ ಇರತಕ್ಕಂಥ ಸಣ್ಣ ಪುಟ್ಟ ದೇಶಗಳನ್ನು ಎತ್ತಿ ಕಟ್ಟುವ ಕೆಲಸ, ಭಾರತದ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸ ಮಾಡುತ್ತಿದೆ. ಇದರ ಭಾಗವಾಗಿ ಬಾಂಗ್ಲಾದೇಶದಲ್ಲಿ ಒಂದು ವಾಯುನೆಲೆಯನ್ನು ಸ್ಥಾಪನೆ ಮಾಡುವ ಒಂದು ಗುರಿಯನ್ನು ಇಟ್ಟುಕೊಂಡಿದೆ. ಹೀಗಾಗಿ ಚೀನಾದ ಕೈಗೊಂಬೆ ಸರ್ಕಾರ ಆಗಿರ್ತಕ್ಕಂಥ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿರುವ ಮೊಹಮ್ಮದ್ ಯೂನುಸ್ ಅವರು ಇಂಥ ಹೇಳಿಕೆ ನೀಡತೊಡಗಿದ್ದಾರೆ. ಅದೇ ರೀತಿ ಪಾಕಿಸ್ತಾನದಿಂದಲೂ ಕೂಡ ಕುಮ್ಮಕ್ಕಿಗೆ ಒಳಗಾಗುತ್ತಿದೆ Bangladesh. ಈ ಮೂರು ರಾಷ್ಟ್ರಗಳ ಕುತಂತ್ರದಿಂದಾಗಿ Bangladesh ಇವತ್ತು ಭಾರತದ ವಿರುದ್ಧ ಒಂದು ಬೆದರಿಕೆ, ಉದ್ದಟತನದ ಹೇಳಿಕೆಯನ್ನು ನೀಡುತ್ತಿದೆ. ಹಾಗಂತ Bangladesh ಏಕಾಏಕಿಯನ್ನು ಸಿಲಿಗುರಿ ಕಾರಿಡಾರ್ನ ವಶಪಡಿಸುವ ಯಾವುದೇ ಕಾರಣಕ್ಕೂ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಈ ಒಂದು ಕಾರಿಡಾರ್ ಅಂದರೆ ಪೂರ್ವ ಭಾಗದಲ್ಲಿ ಮತ್ತು ಈಶಾನ್ಯ ಭಾಗದಲ್ಲಿ ಭಾರತದ ಭದ್ರತಾ ವ್ಯವಸ್ಥೆ ತುಂಬಾ ಬಲಿಷ್ಠವಾಗಿದೆ. ಯಾಕಂದ್ರೆ ಈ ಭಾಗದಲ್ಲಿ ಭೂತಾನ್ ಮತ್ತು Bangladesh ಚೀನಾದ ಗಡಿಯನ್ನು ಭಾರತ ಹಂಚಿಕೊಂಡಿದೆ. ಹೀಗಾಗಿ ಇಲ್ಲಿ ರಕ್ಷಣಾ ವ್ಯವಸ್ಥೆ ಏಳು ಸುತ್ತಿನ ಕೋಟೆಯಂತಿದೆ. ಯಾಕಂದ್ರೆ ಚೀನಾದ ಗಡಿಯಲ್ಲಿ S-400 ರಕ್ಷಣಾ ವ್ಯವಸ್ಥೆಯನ್ನು, ಅದೇ ರೀತಿ ರಫೇಲ್ ಯುದ್ಧ ವಿಮಾನಗಳನ್ನು, ಅದೇ ರೀತಿ ಬಹುತೇಕ ಕ್ಷಿಪಣಿ ಅಂದ್ರೆ ಬ್ರಹ್ಮೋಸ್ ಕ್ಷಿಪಣಿಯನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ ನೆರೆಯ ಶತ್ರು ದೇಶವಾಗಿರ್ತಕ್ಕಂಥ ಚೀನಾ ಇಲ್ಲಿ ಪದೇ ಪದೇ ಉದ್ದಟತನ ಮಾಡುವ ಸಂಭಾವ್ಯತೆ ಇರುವುದರಿಂದ ಭಾರತ ಇಲ್ಲಿ ತನ್ನ ರಕ್ಷಣಾ ಕೋಟೆಯನ್ನು ಭದ್ರಗೊಳಿಸಿದೆ. S-400 ರಕ್ಷಣಾ ವ್ಯವಸ್ಥೆ, ರಫೇಲ್ ಯುದ್ಧ ವಿಮಾನ, ಅದೇ ರೀತಿ ಬ್ರಹ್ಮೋಸ್ ಕ್ಷಿಪಣಿಗಳ ಜೊತೆಗೆ ಆರ್ಮಿಯನ್ನು ಕೂಡ ಇಲ್ಲಿ ಸನ್ನದ್ಧ ಸ್ಥಿತಿಯಲ್ಲಿ ಇಟ್ಟಿದೆ. ಯಾವುದೇ ಕಾರಣಕ್ಕೂ ತುಟಿಕ್ ಪಿಟಿಕ್ ಅಂದ್ರೂ ಕೂಡ ಭಾರತದ ಸೈನಿಕರು ಶಕ್ತಿ, ಶೌರ್ಯ, ಸಾಹಸವನ್ನು ತೋರಿಸುವುದಕ್ಕೆ ಸಜ್ಜಾಗಿ ನಿಂತಿದ್ದಾರೆ. ಅದೇ ರೀತಿ ಗಾಲ್ವಾನ್ ಸಂಘರ್ಷದಲ್ಲಿ ಹೊಡೆತ ತಿಂದಿರ್ತಕ್ಕಂಥ ಚೀನಾ 2017ರಲ್ಲಿ ನಡೆದಂಥ ಡೋಕ್ಲಾಮ್ದಲ್ಲಿ ಕೂಡ ಅಂಥದೇ ಹೊಡೆತವನ್ನು ತಿಂದಿತ್ತು. ಭಾರತ ಮುಂದಿನ ದಿನಗಳಲ್ಲಿ ಏಷ್ಯಾದಲ್ಲಿ ಬಲಿಷ್ಠವಾಗುವುದಲ್ಲದೆ ಜಾಗತಿಕ ಮಟ್ಟದಲ್ಲಿ ಕೂಡ ತನಗೆ ಶಡ್ಡು ಹೊಡೆಯಬಲ್ಲದು. ಹೀಗಾಗಿ ಏಷ್ಯಾ ವಲಯದಲ್ಲೇ ಕೂಡ ಭಾರತವನ್ನು ಕಟ್ಟಿಹಾಕಬೇಕು ಮತ್ತು ಅದು ಭಾರತದ ಸುತ್ತ ಇರತಕ್ಕಂಥ ರಾಷ್ಟ್ರಗಳನ್ನು ಒಂದುಗೂಡಿಸಿ ಭಾರತ ವಿರುದ್ಧ ಚೂ ಬಿಡುವ ಕೆಲಸವನ್ನು ಚೀನಾ ಮಾಡುತ್ತಿದೆ. ಹೀಗೆ ನಿಟ್ಟಿನಲ್ಲಿ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮೊಹಮ್ಮದ್ ಯೂನಿಸ್ ಇಂಥ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಒಂದು ವೇಳೆ ಬಾಂಗ್ಲಾ ಇಂಥ ಪ್ರಯತ್ನಕ್ಕೆ ಕೈ ಹಾಕಿದರೆ ಭಾರತದ ಒಂದೇ ಒಂದು ಹೊಡೆತಕ್ಕೆ ಬಾಂಗ್ಲಾ ಪೀಸ್ ಪೀಸ್ ಆಗುವುದಂತೂ ಗ್ಯಾರಂಟಿ. ಯಾಕಂದ್ರೆ ಭಾರತ ನೆರವಿನಿಂದ, ಭಾರತದ ಸಹಾಯದಿಂದ, ಭಾರತೀಯ ಯೋಧರ ಶೌರ್ಯ, ಸಾಹಸ, ಬಲಿದಾನದಿಂದ ಇವತ್ತು ಬಾಂಗ್ಲಾ 1971ರಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ಹೊರಹೊಮ್ಮಿದೆ.
ಶೇಖ್ ಹಸೀನಾ ಅವರು ಪದಚ್ಯುತಿಗೊಂಡ ಬಳಿಕ ಮೊಹಮ್ಮದ್ ಯೂನುಸ್ ಅವರು ಅಮೆರಿಕ ಮತ್ತು ಚೀನಾದ ಕೈಗೊಂಬೆ ಸರ್ಕಾರವನ್ನು ನಡೆಸುತ್ತಿದ್ದಾರೆ. ಈ ಒಂದು ಸರ್ಕಾರ ಪದೇ ಪದೇ ಭಾರತವನ್ನು ಕೆರಳಿಸುವಂತ ಮಾತು ಆಡುತ್ತಿರುವುದು ಮುಂದಿನ ದಿನಗಳಲ್ಲಿ ಇದು ಎಲ್ಲೋ ಒಂದು ಕಡೆ ಭಾರತಕ್ಕೆ ಎಚ್ಚರಿಕೆ ಗಂಟೆ ಆಗಿದ್ರೂ ಕೂಡ ಭಾರತ ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.